ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರೂ ಶೋಕತಪ್ತರಾಗಿರುವಂತಹ ಒಂದು ದಿವಸ ಅಂತ ಹೇಳಬೇಕಾಗಿದೆ.
ದಯವಿಟ್ಟು 11 ಗಂಟೆಗೆ ಆಗುವಾಗ ಈ ಒಳಗೆ ನಿಂತಂತವರು ಎಲ್ಲರೂ ಸ್ವಯಂ ಪ್ರೇರಣೆಯಿಂದ ತಾವು ಹೊರಗಡೆ ಹೋಗಬೇಕು.
ಇವತ್ತು ಈ ರಾಜ್ಯ ಕಂಡಂತ ಒಬ್ಬ ಹಿರಿಯ ನೇರ ನಡೆನುಡಿಯ ಒಬ್ಬ ನಿಷ್ಠುರವಾದಿ ಅಂತಲೂ ಕೂಡ ಹೇಳ್ಬೋದು.
ನಿಮ್ಮನ್ನ ನಾವು ಬಂದು ಬಲವಂತಪಡಿಸುವುದು ಸರಿ ಕಾಣುವುದಿಲ್ಲ. ಹಾಗಾಗಿ ತಾವೆಲ್ಲರೂ ಆ ಸಮಯಕ್ಕಾಗುವಾಗ ಎಲ್ಲರೂ ಹೊರಗಡೆ ಹೋಗಬೇಕು.
ಸದಾ ಬಡ ಜನತೆಯೊಂದಿಗೆ ಇದ್ದು ಸಮಸ್ತ ಹಿಂದುಳಿದ ವರ್ಗಕ್ಕೆ ನಾಯಕರಂತ ನಾವು ಹೇಳ್ಬೋದು.
ಸೇರಿದಂತಹ ಎಲ್ಲ ವಸಂತ ಬಂಗೇರ ಅಭಿಮಾನಿಗಳಲ್ಲಿ ನಾನು ಕಳಕಳಿಯ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇದ್ದಂತ ಒಂದು ನಾಯಕರವರ ಒಂದು ಹಠಾತ್ ಅಗಲುವಿಕೆ ಒಂದು 3-4 ತಿಂಗಳಿಂದ ಸ್ವಲ್ಪ ಅಸ್ವಸ್ಥರಾಗಿದ್ರು.
ಆ ಸಂದರ್ಭದಲ್ಲಿ ತಾವೆಲ್ಲರೂ ಇಲ್ಲಿ ಹಾಜರಿರಬೇಕು.
ಆದ್ರೆ ಬಹುಶಃ ಈ ಜಿಲ್ಲೆಯ ಜನಗಳು ಖಂಡಿತವಾಗ್ಲೂ ನಿರೀಕ್ಷಿಸಿದ್ರು ಆದಷ್ಟು ಬೇಗ ಗುಣಮುಖರಾಗಿ ಬರ್ತೇವೆ ಅಂತ ಒಂದು ಸಮಯದಲ್ಲಿ ಇವರ ಒಂದು ಹಠಾತ್ ನಿಧನದ ವಾರ್ತೆ ಕೇಳಿ ಎಲ್ಲರೂ ದಿಗ್ಭ್ರಮೆಗೊಂಡಿದ್ದಾರೆ.
ಅವರ ಪ್ರೀತಿಯ ಗುರುದೇವ ಕಾಲೇಜಿನ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ತಾವು ಬಂದಿದ್ದೀರಾ. ತಾವೆಲ್ಲರೂ ಯೂನಿಫಾರ್ಮ್ ಅಲ್ಲಿ ಇದ್ದೀರಾ. ತಾವೆಲ್ಲರೂ ಆ ಸಂದರ್ಭದಲ್ಲಿ ಇಲ್ಲಿ ಹೊರಗಡೆ ಬ್ಯಾರಿಕೇಡ್ ಹತ್ತಿರ ಬಂದು ತಾವು ನಿಲ್ಬೇಕು. ಗುರುದೇವ ವಿವಿಧೋದ್ದೇಶ ಸಹಕಾರಿ ಸಂಘದ ಎಲ್ಲ ಸಿಬ್ಬಂದಿಗಳು ತಾವು ಯೂನಿಫಾರ್ಮ್ ಅಲ್ಲಿ ಬಂದಿದ್ದೀರಾ.
ಆದ್ರೆ ಮನುಷ್ಯ ಹುಟ್ಟಿದ ನಂತರ ಸಾವನ್ನೋದು ಅನಿವಾರ್ಯ ಇದ್ದೇ ಇರುತ್ತೆ. ಈ ಹೊತ್ತಿನಲ್ಲಿ ಇವತ್ತು ಬಹುಶಃ ಅವರ ಒಂದು ವ್ಯಕ್ತಿತ್ವ ಈ ರಾಜ್ಯಕ್ಕೆ ನಿಜವಾಗ್ಲೂ ಒಂದು ಮಾದರಿಯಾಗುವಂತ ವ್ಯಕ್ತಿತ್ವ ಅವರದ್ದಾಗಿತ್ತು.
ತಾವೆಲ್ಲರೂ ಕೂಡ ಒಂದು ಬದಿಯಲ್ಲಿ ನಿಲ್ಬೇಕು. ಈ ಒಂದು ಸರ್ಕಾರಿ ಗೌರವದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡ ಕರ್ನಾಟಕ ಪ್ರಭಾಕರ್ ಭಟ್ ಅವರು ಆಗಮಿಸಿದ್ದಾರೆ.
ಸದಾ ಜನರಿಗೆ ಯಾವುದೇ ರೀತಿಯಲ್ಲಿ ಒಂದು ಜನರ ಪರವಾಗಿ ಜನರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿಕೊಂಡಿದ್ದಂತ ಒಬ್ಬ ಹಿರಿಯ ನಾಯಕರು.
ಅಂತಿಮ ನಮನ ಸಲ್ಲಿಸಲಿಕ್ಕೆ ವಸಂತ ಬಂಗೇರರ PS ಆಗಿ ಪರ್ಸನಲ್ ಸೆಕ್ರೆಟರಿ ಆಗಿ ಅವರ ಮುಖ್ಯ ಸಚೇತಕರಾಗಿದ್ದಾಗ ಕೆಲಸ ಮಾಡಿದಂತಹ ಗೋಪಾಲಕೃಷ್ಣ
ಬಹುಶಃ ಇವರನ್ನು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯವೇ ಇಲ್ಲ.
ಅವರು ಆಗಮಿಸಿದ್ದಾರೆ.
ಇಂಥ ಹೊತ್ತಿನಲ್ಲಿ ಇವತ್ತು ಎಲ್ಲರೂ ದುಃಖತಪ್ತರಾಗಿದ್ದೇವೆ.
ಅವರು ಕೂಡ ಅಂತಿಮ ನಮನ ಸಲ್ಲಿಸಿದ್ದಾರೆ.
ಈ ಹೊತ್ತಿನಲ್ಲಿ ಏನು ಮಾತನಾಡ್ಲಿಕ್ಕೆ ಉಳಿದಿಲ್ಲ. ಬಹುಶಃ ನಮ್ಮೆಲ್ಲರ ಕಿರಿಯರ ಒಂದು ನಮಗೆ ಇವರ ಮಾರ್ಗದರ್ಶನ ಹಿಂದಿನಿಂದಲೇ ಇತ್ತು. ನಾವು ಇವರು ಮಾಡ್ತಿದ್ದಂತ ಒಳ್ಳೆ ಸೇವೆಗಳನ್ನು ಮುಂದುವರಿಸಿಕೊಂಡು ಹೋದ್ರೆ ಬಹುಶಃ ಅದು ಅವರಿಗೆ ಕೊಡುವಂತ ದೊಡ್ಡ ಶ್ರದ್ಧಾಂಜಲಿ ಅನ್ನುವಂತ ಒಂದು ವಿಷಯವನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಖಂಡಿತವಾಗ್ಲೂ ಅವರು ಯಾವ ಇದರಲ್ಲಿ ನಮಗೆ ಮುನ್ನುಡಿಯನ್ನು ಹಾಕಿಕೊಟ್ಟಿದ್ದಾರೆ, ಆ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಬೆಳ್ತಂಗಡಿ ತಾಲೂಕು ಬೋರ್ಗರೆ ಯುವಜನ ಸಂಘದ ಅಧ್ಯಕ್ಷ, ಗೌರವ ಅಧ್ಯಕ್ಷರಾದಂತಹ ಎಚ್ ಪದ್ಮನಾಭರವರು ಸಲ್ಲಿಸಲಿಕ್ಕೆ ಆಗಮಿಸಿದ್ದಾರೆ.
ಹಾಗೆ ಅವರ ಈ ಒಂದು ಹಠಾತ್ ಅಗಲುವಿಕೆಯಿಂದಾಗಿ ಅವರ ಒಂದು ಕುಟುಂಬದವರಿಗೆ ಹಾಗೆ ಅವರ ಅಭಿಮಾನಿಗಳಿಗೆ ಅವರ ಒಂದು ಈ ನಿಧನದ ಒಂದು ಇದನ್ನು ಭರಿಸುವಂತ ಶಕ್ತಿ ಪರಮಾತ್ಮ ಕೊಡ್ಲಿ ಅಂತ ಹೇಳಿ ನಾನು ಪರಮಾತ್ಮನಲ್ಲಿ ವಿನಂತಿಸಿ ಬೇಡಿಕೊಳ್ತಿದ್ದೇನೆ.
ವಸಂತ ಬಂಗೇರರ ಬಹುವರ್ಷಗಳ ಒಡನಾಡಿ ಪದ್ಮನಾಭರವರು.